ಎಲ್ಲರಿಗೂ ನಮಸ್ಕಾರ. ನಾನು ಯಶಸ್ವಿನಿ ಶ್ರೀಧರಮೂರ್ತಿ, ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯವಳು. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಹೊಸ ವಿಚಾರಗಳು ಎಂಬ ಕೃತಿಯಿಂದ ಆಯ್ದಿರುವಂತಹ ಒಂದು ಪ್ರಬಂಧವನ್ನು ಪ್ರಬಂಧ ಮಂಡನ ಸ್ಪರ್ಧೆಗಾಗಿ ಆಯ್ಕೆ ಮಾಡಿಕೊಂಡಿದ್ದೇನೆ. ಅಮೇರಿಕ ಕಳ್ಳನಿಗೊಂದು ಪಿಳ್ಳೆ ನೆವ, ಇದು ಪ್ರಬಂಧದ ಶೀರ್ಷಿಕೆ. ಇಲ್ಲಿ ತೇಜಸ್ವಿಯವರು ಸಮಗ್ರ ವಿಶ್ವದ ಕಾಲ ಕಾಲದ ಸ್ಥಿತಿಗತಿಗಳೊಂದಿಗೆ ಪರಿಸರದ ಕಥೆ ವ್ಯಥೆಗಳನ್ನು ಬಿಚ್ಚಿಟ್ಟಿದ್ದಾರೆ. ಬಡ ರಾಷ್ಟ್ರಗಳ ಸುಲಿಗೆ ಮಾಡುವಂತಹ ಮುಂದುವರಿದ ರಾಷ್ಟ್ರಗಳ ನಯವಂಚಕತನವನ್ನು ಸಹ ಅವರು ಇಲ್ಲಿ ಎಳೆ ಎಳೆಯಾಗಿ ನಮಗೆ ದರ್ಶನವನ್ನು ಮಾಡಿಸ್ತಾರೆ. ವಿಶ್ವಶಾಂತಿಯ ಕಾವಲುಗಾರನೆಂದು ಹೇಳಿಕೊಳ್ತಾ ಜಗತ್ತಿನಾದ್ಯಂತ ಸೈನ್ಯವನ್ನು ಕಳಿಸ್ತಾ ಜಗತ್ತಿನ ಕ್ಷೇಮಪಾಲಕ ಎಂದು ತೋರಿಸಿಕೊಳ್ಳುವಂತಹ ಅಮೇರಿಕ ಮೂಲಭೂತವಾಗಿ ತನ್ನ ಸ್ವಾರ್ಥ ಹಿತಾಸಕ್ತಿಗಳನ್ನು ಮಾತ್ರ ಪರಿಗಣಿಸ್ತದೆ ಎಂಬುದನ್ನು ಅವರಿಲ್ಲಿ ಪ್ರತಿಪಾದಿಸ್ತಾರೆ. ಶೀತಲ ಯುದ್ಧದ ಅಂತ್ಯ ವಿಶ್ವದ ಬಹುದೊಡ್ಡ ಬೆಳವಣಿಗೆ ಆದರೆ ವಿಶ್ವ ಪರಿಸರ ಪ್ರಜ್ಞೆ ಮತ್ತೊಂದು ದೊಡ್ಡ ಬೆಳವಣಿಗೆ ಅಂತಲೇ ನಾವು ಹೇಳ್ಬೋದು. ಬಡ ರಾಷ್ಟ್ರಗಳ ಇಡೀ ವಾರ್ಷಿಕ ಉತ್ಪಾದನೆಯ ನೂರು ಪಟ್ಟನ್ನು ಒಂದೊಂದು ಮುಂದುವರಿದ ರಾಷ್ಟ್ರವು ರಕ್ಷಣಾ ವೆಚ್ಚವಾಗಿ ವ್ಯಯಿಸ್ತಾ ಇದೆ. ಅಲ್ಲದೆ ಔಷಧಿಗಳಂತಹ ಜೀವರಕ್ಷಕಗಳ ವಿಷಯದಲ್ಲಿಯೂ ಸಹ ಅದು ಪೇಟೆಂಟ್ ಕಾನೂನುಗಳ ನೆಪವೊಡ್ಡಿ ಬಡ ರಾಷ್ಟ್ರಗಳ ಮೇಲೆ ಜೂರತ್ ಮಾಡ್ತಾ ಇದೆ. ಮುಂದುವರಿದ ರಾಷ್ಟ್ರಗಳ ನ್ಯೂನತೆಗಳು ಪರಿಸರದ ಪೃಥ್ವಿ ಸಮಾವೇಶದಲ್ಲಿ ಎದ್ದು ಕಾಣ್ತಾ ಇವೆ. ಈವರೆಗಿನ ಭೂಮಂಡಲದ ಪರಿಸರ ನಾಶಕ್ಕೆಲ್ಲ ಮೂಲ ಕಾರಣ ಮುಂದುವರಿದ ರಾಷ್ಟ್ರಗಳು ಎಂಬುದು ಅವರ ಅಂಬೋಣ. ಭೂಮಂಡಲದ ಮೇಲ್ಪದರದಲ್ಲಿದ್ದ ರಕ್ಷಾ ಕವಚ ಘಾಸಿ ಆಗ್ತಾ ಇರೋದಕ್ಕೂ ಸಹ ಹಾಗೂ ಶಾಖವನ್ನು ಏರಿಸುತ್ತಿರುವಂತಹ ಹಸಿರು ಮನೆ ಪರಿಣಾಮಕ್ಕೂ ಸಹ ಅವರೇ ಕಾರಣ. ಜಗತ್ತಿನ ಪರಿಸರ ನಾಶಕ್ಕೂ ಹಾಗೂ ಮುಂದುವರಿದ ರಾಷ್ಟ್ರಗಳ ಸಾಮ್ರಾಜ್ಯಶಾಹಿ ಧೋರಣೆಗೂ ಇರುವ ಸಂಬಂಧಗಳು ಈ ಸಮ್ಮೇಳನದಲ್ಲಿ ಸ್ಪಷ್ಟವಾದವು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಿಯೋ ಡಿ ಜನೈರೋದಲ್ಲಿ ನಡೆದ ಈ ಪೃಥ್ವಿ ಸಮ್ಮೇಳನದಲ್ಲಿ ಹವಾಮಾನ ವ್ಯವಸ್ಥೆಯಲ್ಲಿ ಅಪಾಯಕಾರಿ ಮಾನವ ಹಸ್ತಕ್ಷೇಪ ಇದನ್ನು ಎದುರಿಸಲು ವಾತಾವರಣದಲ್ಲಿ ಹಸಿರುಮನೆ ಅನಿಲದ ಸಾಂದ್ರತೆಯನ್ನು ಸ್ಥಿರಗೊಳಿಸಲಿಕ್ಕೆ U N F C C ಇದರ ಸಹಯೋಗದಲ್ಲಿ ರುಜು ಹಾಕಲಿಕ್ಕೆ ಅಮೇರಿಕ ಹಿಂದೇಟು ಹಾಕ್ತು. ಈಗಾಗಲೇ ಈ ದಿಶೆಯಲ್ಲಿ ಕಾರ್ಯಪ್ರವೃತ್ತವಾಗಿರೋದ್ರಿಂದ ರುಜು ಹಾಕೋದು ಅವಶ್ಯಕವಿಲ್ಲ ಎಂಬ ನೆಪವೊಡ್ಡಿದ ಅಮೇರಿಕಾದ ಧ್ಯೇಯ ಕಳ್ಳನಿಗೊಂದು ಪಿಳ್ಳೆ ನೆವ ಎಂಬಂತಿದೆ ಎಂದು ಇಲ್ಲಿ ತೇಜಸ್ವಿಯವರು ಬಣ್ಣಿಸಿದ್ದಾರೆ. ಬ್ರೆಜಿಲ್ ಮತ್ತು ಭಾರತದ ಉಷ್ಣವಲಯದ ಕಾಡುಗಳನ್ನು ಉಳಿಸಿಕೊಳ್ಳುವುದು ಸಹ ಜಾಗತಿಕ ಅಗತ್ಯ ಎಂಬುದನ್ನು ಹಿಂದುಳಿದ ರಾಷ್ಟ್ರಗಳು ಮನಗಾಣಬೇಕು. ಮುಂದುವರಿದ ರಾಷ್ಟ್ರಗಳ ಮುಂದೆ ಮಂಡಿ ಊರುವಂತಹ ಹಿಂದುಳಿದ ರಾಷ್ಟ್ರಗಳು ಸಹ ನೈತಿಕವಾಗಿ ತಲೆ ಎತ್ತಿ ನಿಲ್ಲಬೇಕು, ಸದೃಢತೆಯೊಂದಿಗೆ ತಮ್ಮ ಅಸ್ಮಿತೆಯನ್ನು ಕಾಯ್ದುಕೊಳ್ಳಬೇಕು ಅನ್ನುವಂಥದ್ದು ಈ ಒಂದು ಪ್ರಬಂಧದ ಆಶಯ, ತೇಜಸ್ವಿಯವರ ಆಶಯ. ಧನ್ಯವಾದಗಳು.